ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ನಾಳಿನ ಸಂಚಿಕೆ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇಲ್ಲಿ ಸೂರ್ಯ, ನೀನು ಯಾಕೆ ಅಲ್ಲಿಗೆ ಹೋಗಿದ್ದೆ ಫೈನಾನ್ಸರ್ ಹತ್ರ, ನನ್ನ ನಾಲ್ಗೆನ ಬೇಕಾದರೆ ಗಾಡಿಗೆ ಕಟ್ ಮಾಡಿ ಹಾಕ್ತೀನಿ ಹತ್ರ ಹೋಗಿ ಅವ್ನು ಮಾತ್ರ ಕ್ಷಮೆ ಕೇಳಲ್ಲ ಕಣೆ ಅಂತ ಹೇಳ್ತಾರೆ. ಇಲ್ಲಿ ಗಾ ಕಾರ್ ಕಳ್ಕೊಂಡಿರೋದು ಫೈನಾನ್ಸರಿಂದ ಹೀಗೆಲ್ಲ ಆಗಿರೋದು ಇಲ್ಲಿ ರಂಗನಾಥ್ ಅವ್ರಿಗೂ ಗೊತ್ತಾಗುತ್ತೆ. ಈ ಕಡೆ ರಂಗನಾಥ್ ಅವರು ಕೂಡ ಆಲೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಎಲ್ಲ ಒಳ್ಳೆಯದಾಗಲಿ, ನನ್ನ ಗಂಡನಿಗೂ ಒಳ್ಳೆಯದಾಗಲಿ, ಈ ಮನೆಗೂ ಬಂದಿರುವಂಥ ಸಮಸ್ಯೆಗಳಿಂದ ಮುಕ್ತಿ ಸಿಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಮೀನಾ ತುಂಬ ಪ್ರೀತಿಯಿಂದ ಗಣೇಶನ ರೆಡಿ ಮಾಡ್ತಾಳೆ. ತನ್ನ ಕೈಯಾರೆ ಮಣ್ಣಲ್ಲಿ ಎತ್ಕೊಂಡು ನಿಂತ್ಕೊಂಡಿರ್ತಾರೆ. ಅಲ್ಲಿಗೆ ಶಾಂತಿ ಬರ್ತಾಳೆ. ಏನೇ ಎಲ್ಲಿಂದ ತೊಗೊಂಡು ಬಂದೆ, ಕತ್ಕೊಂಡು ಬಂದಿಯಾ ಇದನ್ನು ಅಂತ ಹೇಳ್ತಾರೆ. ಇಲ್ಲ ಅತ್ತೆ, ನಾನೇ ನನ್ನ ಕೈಯಾರ ಗಣಪತಿನ ಮಾಡಿದ್ದೀನಿ ಅಂತ ಹೇಳ್ತಾರೆ. ಆಗ ಗಣಪತಿ ಮಾಡಿರೋದನ್ನ ಎಲ್ಲವನ್ನು ತೋರಿಸ್ತಾರೆ, ಮೀನಾ ಮಾಡಿರೋದನ್ನ. ಈ ಕಡೆ ಗಣೇಶನ ಮಾಡಿಬಿಟ್ಟು ಹಬ್ಬ ಆಚರಣೆ ಮಾಡ್ಬೇಕು ಅಂದ್ಕೊಂಡಿದ್ದೀಯಾ, ನೀನು ಹಬ್ಬ ಮಾಡೋಕ್ಕೆ ನಾನು ಬಿಡ್ತೀನಿ ಅಂದ್ಕೊಂಡಿದ್ದೀಯಾ, ಹೇಗೆ ಹಬ್ಬ ಮಾಡ್ತೀಯಾ ನಾನು ಕೂಡ ನೋಡ್ತೀನಿ ಅಂತ ಅಂತಾರೆ. ಪಾಪ ಮೀನನಿಗೆ ಗಣೇಶನ ಮಾಡಿರ್ತಾರೆ, ಹಬ್ಬ ಖುಷಿಯಿಂದ ಮಾಡಬೇಕು ಅಂತ ತಯಾರೊಳಗಿದ್ದಂಥ ಆ ಮಾತಿನಿಂದ ತುಂಬ ಕಣ್ಣೀರು ಬಂದ್ಬಿಡುತ್ತೆ, ತುಂಬ ಅಳು ಬಂದ್ಬಿಡುತ್ತೆ. ಈ ಕಡೆ ಶಾಂತಿ ಗಣೇಶ ಅಂದರೆ ಎಲ್ಲರ ಮನೆಗೂ ಬರಲಿ ಅಂತ ಕಾಯ್ತಿರ್ಬೇಕಾದ್ರೆ ಇವಳು ನೋಡಿದ್ರೆ ಪಾಪ ಮೀನನೇ ತನ್ನ ಕೈಯಾರ ಗಣೇಶನ ಮಾಡಿದ್ರು ಕೂಡ ಈ ಥರ ಬುದ್ಧಿ ಮಾತ್ರ ಬಿಡಲಿಲ್ಲ. ಈ ಶಾಂತಿಗೆ ಆ ದೇವರು ಗಣೇಶ ಯಾವಾಗ ಒಳ್ಳೆ ಬುದ್ಧಿ ಕೊಡ್ತಾನೆ, ಮೀನನ ಬಗ್ಗೆ ಯಾವಾಗ ಅರ್ಥ ಮಾಡಿಸ್ತಾನೆ, ಮುಂದಿನ ಸಂಚಿಕೆಗಳಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ಮೀನಾ ಗಣೇಶನಿಗೋಸ್ಕರ ಸಿಹಿ ಸಿಹಿ ತಿಂಡಿಗಳನ್ನೆಲ್ಲ ಮಾಡ್ತಾರೆ. ಎಲ್ಲ ತಿಂಡಿಗಳನ್ನ ಮಾಡಿಬಿಟ್ಟು ಎಲ್ಲವೂ ಕೂಡ ವಿಘ್ನ ವಿಘ್ನವಿಲ್ಲದಲೇ ಎಲ್ಲವೂ ಕೂಡ ತುಂಬಾ ಗಣೇಶನ ಸಪೋರ್ಟ್ದಿಂದನೇ ಎಲ್ಲ ಅದ್ಭುತವಾಗಿ ಮಾಡಿದಂಥ ಮೀನನ ಜೊತೆ ಪೂಜೆ ಮಾಡ್ತಾರೆ ಸೂರ್ಯ ಅಂತಲೇ ಹೇಳ್ಬೋದು. ಮೀನಾ ದೇವ್ರ ಹತ್ರ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಪ್ಪ, ಈ ಮನೆಗೆ ಬಂದಿರುವಂಥ ತೊಂದರೆಗಳನ್ನ ನಿವಾರಿಸಪ್ಪ, ನನ್ನ ಗಂಡನಿಗೆ ಆ ಕಾರ್ ವಾಪಸ್ ಸಿಗೋಂಗೆ ಮಾಡಪ್ಪ ಅಂತ ತುಂಬಾ ಭಕ್ತಿಯಿಂದ ಬೇಡ್ಕೋತಾರೆ. ಇಲ್ಲಿ ಮೀನಾ ಆ ಭಕ್ತಿಗೆ ದೇವರು ಒಲ್ದೇ ಬಿಡ್ತಾನೇನೋ ಅನ್ಬೇಕು. ಯಾಕಂದರೆ ರಂಗನಾಥ್ ಅವರು ಕೂಡ ಮಾನವೀಯತೆ ಇರುವಂಥ ಮನುಷ್ಯ, ತುಂಬಾ ಮಗನ ಮೇಲೆ ಕಾಳಜಿ. ಇಲ್ಲಿ ನೋಡ್ಬೋದು ಮೀನಾ ಮತ್ತು ಸೂರ್ಯ ಪೂಜೆ ಕೂಡ ಮಾಡ್ತಿದ್ದಾರೆ. ಈ ಕಡೆ ರಂಗನಾಥ್ ಅವರು ಇದನ್ನೆಲ್ಲ ತಿಳಿದು, ಈ ಮನೆ ಪತ್ರನ ನೀನು ಆದಷ್ಟು ಬೇಗ ಬಿಡಿಸ್ಕೊಂಡೇ ಬಿಡಿಸ್ಕೊತಿ ಮಗನೇ, ಆ ಎಬಿಲಿಟಿ ನಿನ್ನ ಕಡೆ ಇದೆ, ನೀನು ಈ ಕಾರನ್ನ ತಗೋ, ನಿನ್ನ ಕಾರ್ ಮಾರಿದಿಲ್ಲ ಆ ಕಾರನ್ನೇ ತಗೋ, ತೊಗೊಂಡ್ಬಿಟ್ಟು ನೀನು ಕೆಲಸ ಶುರು ಮಾಡು, ಈ ಮನೆ ಪತ್ರನ ಆದಷ್ಟು ಬೇಗ ಬಿಡಿಸ್ಕೊಳಕ್ಕೆ ಬರುತ್ತೆ ಅಂತ ಮೀನಾ ಕೃಪೆ ಅಂದರೆ ದೇವರು ಬೇಡ್ಕೊಂಡು ಇರೋದು ರಂಗನಾಥ್ ಅವ್ರ ಮನಸ್ಸು ಈ ಥರ ಆ ಮುಂದೆ ಆ ಕೆಲ್ಸಕ್ಕೆ ಹೋಗೋ ಹಾಗೆ ಮಾಡಿಕೊಡ್ತು ಕೂಡ ದೇವರ ದಯದಿಂದನೇ ಅಂತ ಹೇಳ್ಬೋದು. ಎಲ್ಲವೂ ಕೂಡ ಒಳ್ಳೆಯದಾಯಿತು. ಮೀನನ್ಗೂ ಕೂಡ ತುಂಬ ಖುಷಿ ಆಯಿತು. ಇಲ್ಲಿ ಸೂರ್ಯ ಮನೆ ಪತ್ರನ ತೊಗೊಂಡು ದುಡ್ಡು ತೊಗೊಂಡು ಕಾರ್ ತೊಗೋತಾರೆ. ನಾಳಿನ ಸಂಚಿಕೆ ಕುತೂಹಲಕಾರಿ ಸಂಚಿಕೆಯನ್ನು ವೀಕ್ಷಿಸೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.